ಮುಲ್ಕಿ ಸೀಮೆ ಅರಸು ಕಂಬಳ ಪ್ರಯುಕ್ತ 19-11-2024ರಂದು ದುರ್ಗಾ ಕಲಾವಿದರು ಹೊಯಿಗೆಗುಡ್ಡೆ ಸಸಿಹಿತ್ಲು ಸ್ವಚ್ಚತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಮುಲ್ಕಿ ಸೀಮೆ ಅರಸರಾದ ಶ್ರೀಯುತ ಯಂ.ದುಗ್ಗಣ್ಣ ಸಾವಂತರ ನೇತೃತ್ವದಲ್ಲಿ ಮುಲ್ಕಿ ಅರಸು ಕಂಬಳದ ಪರವಾಗಿ ಶ್ರೀಯುತ ಚಂದ್ರಹಾಸ ಪಡುತೋಟ ಅಭಿನಂದನಾ ಪತ್ರ ನೀಡಿ ಗೌರವಿಸಿದರು.
ನಮಸ್ತೆ. ವರ್ಷಂಪ್ರತಿ ನಡೆಸುತ್ತಿರುವಂತಹ Arasu kambala ಕ್ಕೆ ನಾವು ಇವತ್ತು ಹೊಯ್ಗೆಗುಡ್ಡೆ ದುರ್ಗಾ ಕಲಾವಿದರಿಂದ ಶ್ರಮದಾನವನ್ನು ಮಾಡಿದ್ದೇವೆ. ಈ Arasu kambala ವು ವರ್ಷಂಪ್ರತಿಯಾಗಿ ನಡೀತಿರುವಂತಹ ಹಲವಾರು ಸಂಘ ಸಂಸ್ಥೆಗಳಿಂದ ಹಾಗೂ ಇಲ್ಲಿಯ ಆಡಳಿತ ವರ್ಗದಿಂದ ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಮ ಊರಿನಾದಂತಹ ಈ ಕಂಬಳವು ಎಲ್ಲರೂ ಬಂದು ಇಲ್ಲಿ ನೋಡಿ ಆನಂದ ಪಡಿಸಬೇಕು ಹಾಗೂ ಇದೇ ರೀತಿ ಶ್ರಮದಾನವನ್ನು ಮಾಡಿ ಊರಿಗೆ ಒಂದು ಹೆಸರನ್ನು ತರಬೇಕಂತ ಹೇಳ್ತಾ ಈ ದುರ್ಗಾ ಕಲಾವಿದರಿಗೆ Arasu kambala ಟ್ರಸ್ಟ್ ವತಿಯಿಂದ ತುಂಬ ಸಹಾಯವನ್ನು ನೀಡಿದ್ದಾರೆ. ನಮಗೆ ಈ ಕಲಾವಿದರಿಗೆ ತುಂಬ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಹಾಗೂ ಈ Arasu kambala ಕ್ಕೆ ನಮ್ಮ ಹೊಯ್ಗೆಗುಡ್ಡೆ ದುರ್ಗಾ ಕಲಾವಿದರಿಂದ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮೆಲ್ಲರ ಪರವಾಗಿ ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ನಮ್ಮ ದುರ್ಗಾ ಕಲಾವಿದರಾಗಿರುವಂತಹ ಚಂದ್ರಕುಮಾರ್ ಅವರಿಗೆ, ಸಸಿಹಿತ್ಲು ಅವರಿಗೆ ಅರಮನೆ ಪರವಾಗಿ ಪ್ರಶಸ್ತಿಯನ್ನು ನೀಡಿದೆ. ಇದು ತುಂಬ ಸಂತೋಷದ ಸುದ್ದಿ.
Please like, share, subscribe our Arasu YouTube channel.